ಮೂರು ಜನ ಭೂಮಿಯನ್ನು ಅಗೆಯುವಾಗ ಅವರಿಗೊಂದು ದೊಡ್ಡ ಬಾವಿ ಸಿಗತ್ತೆ. ಆ ಬಾವಿಯಲ್ಲಿ ಏನಿದೆ ಅಂತ ಚೆಕ್ ಮಾಡಲು ಒಬ್ಬ ವ್ಯಕ್ತಿ ಕೆಳಗಡೆ ಹೋದಾಗ ಆತನ ಬದಲಾಗಿ ಸಾಕಷ್ಟು ಚಿನ್ನ ಹಾಗೂ ಅದರ ಜೊತೆಗೊಂದು ಲೆಟರ್ ಮೇಲೆ ಬರುತ್ತೆ. ಆ ಒಂದು ಲೆಟರ್ನಲ್ಲಿ ನಿಮಗೆ ಇನ್ನಷ್ಟು ಚಿನ್ನ ಬೇಕಾದರೆ ಮತ್ತಷ್ಟು ಮನುಷ್ಯರನ್ನ ಕೆಳಗಡೆ ಕಳುಹಿಸಿ ಅಂತ ಬರೆಯಲಾಗಿರುತ್ತೆ. ಅದನ್ನ ಓದಿ ಖುಷಿಯಾದ ಆ ಇಬ್ಬರು ಮಹಿಳೆಯರು ಅಲ್ಲಿ ಪಕ್ಕದಲ್ಲಿದ್ದ ಮತ್ತೊಬ್ಬ ಪುರುಷನನ್ನ ಬಾವಿಯೊಳಗೆ ನೂಕಿ ಮತ್ತಷ್ಟು ಚಿನ್ನ ಪಡೆದು ಖುಷಿ ಪಡ್ತಾರೆ. ಅದೇ ಸಮಯಕ್ಕೆ ಹಣ ಕೇಳಲೆಂದು ಒಬ್ಬ ಪೊಲೀಸ್ ಅಲ್ಲಿಗೆ ಬರ್ತಾನೆ. ಆ ಮಹಿಳೆಯರು ಆತನಿಗೆ ಹಣದ ಬದಲಾಗಿ ಚಿನ್ನ ತುಂಬಿದ ಚೀಲ ಕೊಡುತ್ತಾ, ನಿಮಗೆ ಮತ್ತಷ್ಟು ಚಿನ್ನ ಬೇಕಾದರೆ ಬೇರೆ ಗಂಡಸರನ್ನ ನಮ್ಮ ಹತ್ರ ಎಳೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಖುಷಿಯಾದ ಪೊಲೀಸ್ ಚಿನ್ನದ ಆಸೆಯಿಂದ ಒಬ್ಬ ಕಳ್ಳನನ್ನ ಅಟ್ಟಾಡಿಸಿ ಹಿಡಿದು ಅವರ ಹತ್ರ ಎಳೆದುಕೊಂಡು ಬಂದಾಗ ಆ ಮಹಿಳೆಯರು ಕಳ್ಳನ ಬದಲಾಗಿ ಪೊಲೀಸರಿಗೆ ಮತ್ತೊಂದು ಚೀಲ ಚಿನ್ನ ಕೊಡ್ತಾರೆ. ಅವಾಗ ಶಾಕ್ ಆದ ಪೊಲೀಸ್ ಇವರಿಗೆ ಇಷ್ಟೊಂದು ಚಿನ್ನ ಎಲ್ಲಿಂದ ಸಿಗ್ತಾ ಇದೆ ಅಂತ ಹುಡುಕಲು ಟ್ರೈ ಮಾಡಿ ಏನೂ ಸಿಗದೆ ವಾಪಸ್ ಹೋಗ್ತಾನೆ. ನಂತರ ಮಧ್ಯರಾತ್ರಿ ಅವರ ಮನೆಯಿಂದ ಏನೋ ಶಬ್ದ ಕೇಳಿಸುತ್ತೆ. ಆಗ ಹೆದರಿದ ಮಹಿಳೆಯರು ಎದ್ದು ಹೋಗಿ ನೋಡಿದಾಗ ಆ ಪೊಲೀಸ್ ಅಲ್ಲಿಗೆ ಮೊದಲೇ ಬಂದಿದ್ದು ಇವರು ಚಿನ್ನ ಬಚ್ಚಿಟ್ಟಿರುವ ವಿಷಯ ಆತನಿಗೆ ಗೊತ್ತಾಗಿ ಬಿಟ್ಟಿರುತ್ತೆ. ನಂತರ ಆ ಮೂರು ಜನರ ನಡುವೆ ಹೊಡೆದಾಟ ಶುರುವಾಗುವುದೇ ತಡ, ಬಾಗಿಲಿನಿಂದ ಅವರಿಗೊಂದು ವಿಚಿತ್ರ ನೆರಳು ಕಾಣಿಸುತ್ತೆ. ಆದರೆ ಆ ನೆರಳು ಮನುಷ್ಯರದ್ದಂತೂ ಆಗಿರಲ್ಲ. ಈ ಕಥೆಯಲ್ಲಿ ನಿಜವಾದ ಟ್ವಿಸ್ಟ್ ಈಗ ಬರುತ್ತೆ. ಈ ಮೂವಿ ನೇಮ್ ನಿಮಗೇನಾದರೂ ಬೇಕಾದರೆ ಕೆಳಗಡೆ ಎಸ್ ಅಂತ ಕಮೆಂಟ್ ಮಾಡಿ.